ಉಪನ್ಯಾಸಕರ ಸಂಘ ತಾಲೂಕಾ ಘಟಕ ಅಥಣಿ ರಾಜ್ಯಾದ್ಯಂತ ಸೇವಾ ಕಾಯಮಾತಿಗಾಗಿ ಕಳೆದ ಒಂದು ತಿಂಗಳಿಂದ, ನಾವು ಶನಿವಾರ ಒಂದು ತಿಂಗಳಾಗುತ್ತೆ, ಒಂದು ತಿಂಗಳಿಂದ
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ವಿ.
ಬೇಕೇ ಬೇಕು, ಬೇಕೇ ಬೇಕು.
ಈಗಾಗಲೇ ಕೆಲಸ ಮಾಡಿದವದಾಗಿಂದ ಬೆಂಬಲ ಸಿಕ್ಕಿದೆ. ಈಗ ಸೇವಾ ಕಾಯಮತಿ ಆಗಿರ್ತಕ್ಕಂಥ ಉಪನ್ಯಾಸಕರಿಗೆ ಯಾವ್ಯಾವ ಸೌಲಭ್ಯಗಳದಾವ, ಸರ್ಕಾರ ಯಾವ ರೀತಿ ನಡ್ಕೋತದ, ಅತಿಥಿ ಉಪನ್ಯಾಸಕರನ್ನ ಯಾವ ರೀತಿ ನಡೆಸ್ಕೋತೈತೆ ಅನ್ನತಕ್ಕಂಥದ್ದನ್ನು ನಾವು ನೀವೆಲ್ಲ ನೋಡಿದ್ದೀವಿ. ಮತ್ತು ಈ ಅತಿಥಿ ಉಪನ್ಯಾಸಕರು ಯಾವುದೇ ಸೇವಾ ಭದ್ರತೆ ಇಲ್ಲದ, ಯಾರು ಖಾಯಂ ಶಿಕ್ಷಕರ ಉಪನ್ಯಾಸಕರದಾರ ಅವರಷ್ಟೇ ಕೆಲಸ ಮಾಡ್ತಕ್ಕಂಥದ್ದು, ಅವರಷ್ಟೇ ಜವಾಬ್ದಾರಿಯನ್ನು ಹೊತ್ತಿದ್ರು ಸಹಿತ ಯಾವುದೇ ಸರ್ಕಾರದ ಸೌಲಭ್ಯಗಳಿಲ್ಲದ ತಾವು ಏನು ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ, ಈ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ತಾವು ಏನು ನೀಡ್ತಾ ಇದ್ದೀರಿ. ಸರ್ಕಾರ ಅತಿಥಿ ಉಪನ್ಯಾಸಕರ ಬಗ್ಗೆ ಏನು ಮಲತಾಯಿ ಧೋರಣೆ ತಾಳಿದ, ಈ ಮಲತಾಯಿ ಧೋರಣೆಯನ್ನು ಕೈಬಿಟ್ಟು ಕಿಸಿಂದ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾಗಿರ್ಬೋದು ಅಥವಾ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಈ ಅತಿಥಿ ಉಪನ್ಯಾಸಕರ ಸಂಘದ ಜೊತೆ ಮಾತನಾಡಿ ಇವರ ಸಮಸ್ಯೆಗಳನ್ನು ಮಾನವೀಯತೆಯಿಂದ ಆಲಿಸಿ ಈ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೇಕು ಅಂಥೇಳಿ ನಾನು ಈ ಮೂಲಕ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಕ್ಕಂಥದ್ದು ಮತ್ತು ನೈತಿಕವಾಗಿ ನಿಮ್ಮ ಈ ಮುಷ್ಕರಕ್ಕೆ ನಮ್ಮ ಬೆಂಬಲ ಯಾವಾಗಲೂ ಇರ್ತೈತೆ ಅಂಥೇಳಿ ತಮಗೆ ಇಲ್ಲೇನ ತಾವು ಇವತ್ತು ರಕ್ತದಾನ ಮಾಡೋದ್ರ ಮುಖಾಂತರ ನಿಮ್ಮ ಜೀವನ ಆತಂಕದಾಗಿದ್ದರೂ ಸಹಿತ, ಅಭದ್ರತೆ ಒಳಗಿದ್ದರೂ ಸಹಿತ ಇನ್ನೊಬ್ಬರ ಜೀವಕ್ಕೆ ನೀವು ಒಂದು ಆಸರೆ ಆಗ್ತಕ್ಕಂಥ ರಕ್ತವನ್ನು ದಾನ ಮಾಡ್ತಾ ಇದ್ದೀರಿ. ಇಂಥ ಸಂಕಷ್ಟದ ಸಮಯದಲ್ಲೂ ಸಹಿತ ತಾವೇನೋ ಮಾನವೀಯತೆ ಮೆರಿತಾ ಇದ್ದೀರಿ. ಸರ್ಕಾರ ಕೂಡ ತಮ್ಮ ಜೊತೆ ಮಾನವೀಯತೆಯಿಂದ ವರ್ತಿಸಿ ತಮ್ಮ ಸಮಸ್ಯೆಗಳ ಬಗ್ಗೆ ಆದಷ್ಟು ಶೀಘ್ರ ಪರಿಹಾರವನ್ನು ಕೊಡಬೇಕು ಅಂಥೇಳಿ ಸರ್ಕಾರಕ್ಕೆ ಆಗ್ರಹ ಮಾಡಿ.
ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರುಗಳ ಒಂದು ಅನಿರ್ದಿಷ್ಟಾವಧಿ ತರಗತಿಗಳನ್ನು ಬಹಿಷ್ಕರಿಸಿ ಧರಣಿ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದ್ದು ಇವತ್ತು 28ನೇ ದಿನ. ನಾವು ಅಥಣಿ ತಾಲೂಕಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರುಗಳು ತೆಲಸಂಗು, ಕೊಕ್ಕಟ್ನೂರು, ಐನಾಪುರ, ಅಥಣಿ ಹಾಗೂ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಹಾರುಗೇರಿ, ತೇರದಾಳ, ಹೊನ್ನೂರು, ಸಾವಳಗಿ ಹೀಗೆ ವಿವಿಧ ಕಾಲೇಜಿನಿಂದ ಆಗಮಿಸಿರ್ತಕ್ಕಂತಹ ನಮ್ಮೆಲ್ಲ ಅತಿಥಿ ಉಪನ್ಯಾಸಕರು ನಾವು ಅಥಣಿ ತಾಲೂಕಿನ ಆಡಳಿತ ಕಚೇರಿ ಎದುರಿನಲ್ಲಿ ಧರಣಿ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದ್ದೀವಿ. ಇವತ್ತು 28ನೇ ದಿನ ನಾವು ನಮ್ಮ ರಕ್ತದಾನವನ್ನು ಮಾಡುವುದರ ಮೂಲಕ ಸರ್ಕಾರದ ಗಮನವನ್ನು ಸೆಳೀಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಸುಮಾರು 10, 15, 20 ವರ್ಷಗಳಿಂದ ನಮ್ಮ ರಕ್ತವನ್ನು ತಿಗಣೆಯ ರೀತಿಯಲ್ಲಿ ಸರ್ಕಾರಗಳು ಹೀರ್ತಾ ಇವೆ. ಅನೇಕ ಶೋಷಣೆಗಳನ್ನು ನಾವು ಅನುಭವಿಸ್ತಾ ಇದ್ದೀವಿ, ಮಾನಸಿಕವಾಗಿ ನೋವುಗಳನ್ನು ಅನುಭವಿಸ್ತಾ ಇದ್ದೀವಿ. ಇವೆಲ್ಲ ನೋವುಗಳ ಮಧ್ಯದಲ್ಲಿ ಇವತ್ತು ನಾವು ಪ್ರಾಣರಕ್ಷಕವಾಗಿರ್ತಕ್ಕಂತಹ ರಕ್ತವನ್ನು ಅನಿವಾರ್ಯ ಕಾರಣದ ಸಂದರ್ಭದಲ್ಲಿ ಅಥವಾ ಇನ್ನೊಂದು ಜೀವಕ್ಕೆ ಜೀವ ಉಳಿಸ್ತಕ್ಕಂತಹ ರಕ್ತವನ್ನು ಇವತ್ತು ದಾನವನ್ನು ಮಾಡುವುದರ ಮೂಲಕ ನಾವು ಯಾವತ್ತೂ ಕೂಡ ಉಪನ್ಯಾಸಕರೆಂದುಕೊಂಡಿರ್ತಕ್ಕಂತಹ ಗುರುವಿನ ಸ್ಥಾನದಲ್ಲಿರ್ತಕ್ಕಂತಹ ನಾವುಗಳು ಸದಾ ವಿದ್ಯಾರ್ಥಿಗಳ ಒಳಿತಿಗಾಗಿ ಜೀವನವನ್ನು ಸವಿಸ್ತಾ ಇದ್ದೇವೆ. ಅದೇ ರೀತಿ ಇವತ್ತು ರಕ್ತ ದಾನವನ್ನು ಮಾಡುವುದರ ಮೂಲಕ ನಾವು ಸರ್ಕಾರಕ್ಕೆ ಮನವಿಯನ್ನು ಸಹ ಮಾಡ್ತಾ ಇದ್ದೀವಿ. ನಮ್ಮ ರಕ್ತವನ್ನು ಸರ್ಕಾರ ತಿಗಣೆ ರೀತಿ ಹೀರಿದರೆ ಸ್ವತಃ ನಾವು ರಕ್ತವನ್ನು ಕೊಟ್ಟು ಜೀವವನ್ನು ಉಳಿಸ್ತಕ್ಕಂತಹ ಕೆಲಸವನ್ನು ಮಾಡ್ತಾ ಇದ್ದೀವಿ. ಜೊತೆ ಜೊತೆನೆ ಇನ್ನೊಂದು ಸಂದೇಶವನ್ನು ನಾವು ಸರ್ಕಾರಕ್ಕೆ ನೀಡ್ತಾ ಇದ್ದೀವಿ. ಸುಮಾರು 15-20 ವರ್ಷಗಳಿಂದ ನಾವೇನು ನೋವುಗಳನ್ನು ಅನುಭವಿಸಿದ್ದೇವೋ ಅಂತಹ ನೋವುಗಳು ಇನ್ನು ನಮ್ಮ ಜೀವನದಲ್ಲಿ ಎಂದೂ ಕೂಡ ಬರಬಾರ್ದು. ಅದಕ್ಕಾಗಿ ಎಂತಹ ರಕ್ತವನ್ನು ದಾನ ಮಾಡುವುದಕ್ಕೂ ಕೂಡ ನಾವು ಸಿದ್ಧವಾಗಿದ್ದೇವೆ. ನಮ್ಮ ಜೀವವನ್ನು ಪಣಕ್ಕಿಟ್ಟು ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ. ನಾವು ಕಾಯಂ ಆಗುವವರೆಗೂ ಈ ಹೋರಾಟವನ್ನು ಮಾಡ್ತೀವಿ. ಇದಷ್ಟೇ ಅಲ್ಲ, ನಮ್ಮ ರಾಜ್ಯ ನಾಯಕರಾಗಿರ್ತಕ್ಕಂಥ ಹನುಮಂತಗೌಡ ಕಲ್ಮನಿಯವರ ನೇತೃತ್ವದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಜಾಥಾವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ, ಸಮಾವೇಶಗಳನ್ನು ಮಾಡ್ತಾ ಇದ್ದೀವಿ. ಅದಕ್ಕೂ ಕೂಡ ತಾವು ಈ ಕಡೆ ಗಮನವನ್ನು ವಹಿಸದೇ ಇದ್ದಲ್ಲಿ ಇಡೀ ನಮ್ಮ ರಾಜ್ಯದಾದ್ಯಂತ ಎಲ್ಲ ಅತಿಥಿ ಉಪನ್ಯಾಸಕರು ದಯಾಮರಣಕ್ಕೆ ಅರ್ಜಿಯನ್ನು ಹಾಕಬೇಕು ಅನ್ನುವಂತಹ ಯೋಜನೆಯನ್ನು ಹಾಕಿಕೊಂಡಿದ್ದೀವಿ. ಆದರೆ ಅದನ್ನು ಇನ್ನೂವರೆಗೆ ಯಾಕೆ ಮಾಡಿಲ್ಲ ಎಂದರೆ, ಕರ್ನಾಟಕ ರಾಜ್ಯ ಒಂದು ಸಂಸ್ಕೃತ ಭರಿತವಾಗಿರ್ತಕ್ಕಂಥ ನಾಡು, ಈಗಾಗಲೇ ಇಡೀ ನಮ್ಮ ದೇಶದಲ್ಲಿ ಹೆಸರು ಮಾಡಿರ್ತಕ್ಕಂತಹ ನಮ್ಮ ನಾಡು. ನಮ್ಮ ಅತಿಥಿ ಉಪನ್ಯಾಸಕರಿಂದಾಗಿ ಇಡೀ ದೇಶದಲ್ಲಿ, ಇಡೀ ಜಗತ್ತಿನಲ್ಲಿ ಇದಕ್ಕೆ ಒಂದು ಕಪ್ಪು ಚುಕ್ಕೆ ಬರಬಾರ್ದು ಅನ್ನುವ ಹಿನ್ನೆಲೆಯಲ್ಲಿ ನಾವು ಆ ದಯಾಮರಣಕ್ಕೆ ಅರ್ಜಿ ಕೋರಿಲ್ಲ. ನಮ್ಮ ಕಾಯಂ ಆಗದೇ ಹೋದಲ್ಲಿ ಅದನ್ನು ಕೂಡ ನಾವು ಮಾಡಲಿಕ್ಕೆ ಸಿದ್ಧ ಇದ್ದೇವೆ ಎನ್ನುವುದನ್ನು ಇವತ್ತು ರಕ್ತದಾನವನ್ನು ಮಾಡುವುದರ ಮೂಲಕ ಸರ್ಕಾರಕ್ಕೆ ಸಂದೇಶವನ್ನು ನಾವು ಇಲ್ಲಿ ರವಾನಿಸ್ತಾ ಇದ್ದೇವೆ.
ಕರ್ನಾಟಕ ರಾಜ್ಯಾದ್ಯಂತ ಇವತ್ತು 28ನೇ ದಿವಸದ ರಾಜ್ಯ ಅತಿಥಿ ಉಪನ್ಯಾಸಕರ ಒಂದು ಸೇವಾ ಭದ್ರತೆ ಕುರಿತಾಗಿ ಸುಮಾರು 15, 10, 15, 20 ವರ್ಷಗಳ ಕಾಲ ಇವತ್ತು ಅತಿಥಿ ಉಪನ್ಯಾಸಕರಾಗಿ ಕೇವಲ 2-2.5 ಸಾವಿರ ರೂಪಾಯಿದಿಂದ ದುಡಿತಕ್ಕಂಥ ಎಲ್ಲ ಅತಿಥಿ ಉಪನ್ಯಾಸಕರು ಇವತ್ತು ಸರ್ಕಾರದಲ್ಲಿ ಸಾಕಷ್ಟು ನಾವು ಹಣವನ್ನು ಉಳಿಸಿದ್ದೀವಿ. ಆದರೆ ಇವತ್ತು ಸರ್ಕಾರ ನಮ್ಮನ್ನ ಎಲ್ಲ ಅತಿಥಿ ಉಪನ್ಯಾಸಕರನ್ನ ಏನು ಮಾಡ್ತಾ ಇದೆ ಅಂತ ಹೇಳಿದರೆ, ನಮ್ಮ ರಕ್ತವನ್ನು ಹೀರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಒಂದು ಸರ್ಕಾರ ಇವತ್ತು ತಿಳಿಬೇಕು ಏನಂತಂದರೆ, ನಾವು ದೇಶವನ್ನು ಹಾಳು ಮಾಡಬೇಕಾದ್ರೆ ಬರೀ ಯುದ್ಧವನ್ನು ಮಾಡಿದರೆ ಹಾಳಾಗೋದಿಲ್ಲ. ನಾವು ಏನಾದರೂ ಸರಿಯಾದಂತಹ ಶಿಕ್ಷಣ ಗುಣಮಟ್ಟವನ್ನು ಕೊಡದೇ ಇದ್ದರೆ ದೇಶ ತಾನಿಂದ ತಾನೇ ಹಾಳಾಗ್ತಿದೆ. ಹಾಗಾಗಿ ಇವತ್ತೆಲ್ಲ ನಾವು ಕರ್ನಾಟಕದ ರಾಜ್ಯಾದ್ಯಂತ ಅತಿಥಿ ಉಪನ್ಯಾಸಕರು ಸುಮಾರು 14,000 ಜನ ಇವತ್ತು ನಾವು ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ನಮ್ಮ ಅಥಣಿ ಘಟಕದ ಅತಿಥಿ ಉಪನ್ಯಾಸಕರ ಸಂಘದಿಂದ ನಾವು ಎಲ್ಲ ನಮ್ಮ ಅತಿಥಿ ಉಪನ್ಯಾಸಕರು ಸೇರಿಕೊಂಡು ಇವತ್ತು ರಕ್ತದಾನವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಮುಂದಿನ ದಿನಮಾನಗಳಲ್ಲಿ ಏನಾದರೂ ನಮ್ಮ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಉನ್ನತ ಶಿಕ್ಷಣ ಸಚಿವರಾಗಿರ್ಬೋದು, ನಮ್ಮ ಸೇವಾ ಕಾಯಮಾತಿಯನ್ನು ಮಾಡದೇ ಇದ್ದರೆ ಇವಾಗ ನಾವು ಬರೇ ರಕ್ತದಾನವನ್ನು ಮಾಡುವುದರ ಮೂಲಕ ಇನ್ನೊಬ್ಬರಿಗೆ ಸಹಾಯವನ್ನು ಮಾಡಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ನಾವು ನಮ್ಮ ಪ್ರಾಣವನ್ನು ಕೊಡಲು ನಾವು ಸಿದ್ಧರಾಗಿದ್ದೀವಿ ಅಂತಕ್ಕಂಥ ಎಲ್ಲ ನಮ್ಮ ಅಥಣಿ ಘಟಕದ ಉಪನ್ಯಾಸಕರ ಪರವಾಗಿ ನಾವು ತಿಳಿಸ್ತಾ ನನ್ನ ಒಂದೆರಡು ಮಾತುಗಳು ಮುಗಿಸುತ್ತೇನೆ.
ಇವತ್ತಿನ ದಿನ ಸರ್ಕಾರಿ ಪ್ರಥಮ ದರ್ಜೆಗಳ ಉಪನ್ಯಾಸಕರ ಸಂಘ ಅಥಣಿ ವತಿಯಿಂದ ಕಾಯಮಾತಿಗಾಗಿ ಆಗ್ರಹಿಸಿ ಒಂದು ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಈ ಧರಣಿ ಸತ್ಯಾಗ್ರಹಕ್ಕಾಗಿ ಇವತ್ತಿನ ದಿನ ರಕ್ತದಾನ ಶಿಬಿರವನ್ನು ಕೂಡ ಇಟ್ಟಿದ್ದಾರೆ. ಕೆಲ ರೋಗಿಗಳಿಗೆ ಉಪಯೋಗವಾಗುವಂತೆ ಈ ಒಂದು ಸತ್ಯಾಗ್ರಹ ಇದ್ದರೂ ಕೂಡ ಇಲ್ಲಿ ರಕ್ತದಾನ ಶಿಬಿರವನ್ನು ಮಾಡಿ ರೋಗಿಗಳಿಗೆ ಸಹಾಯವಾಗುವಂಥ ಇವರ ಈ ಒಂದು ಸೇವೆಗೆ ಅಭಿನಂದನೆಗಳನ್ನು ಕೋರ್ತೀನಿ. ಮತ್ತು ಮಾನ್ಯ ಕರ್ನಾಟಕ ಸರ್ಕಾರ ಇವರ ಈ ಒಂದು ಆಗ್ರಹವನ್ನು ಆಗ್ರಹಿಸಬೇಕಂತ ನಮ್ಮ ಸಂಸ್ಥೆಯಿಂದ ಒತ್ತಾಯ ಮಾಡ್ತೀನಿ. ನಮ್ಮ ಇಲಾಖೆ ಹೆಸರು Athani Health and Social Service Association, Athani Blood Centre, Athani.
ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ.